ದಾವಣಗೆರೆಯಲ್ಲಿ 7 ಕಿಲೋಮೀಟರ್ ಬೃಹತ್ ಕನ್ನಡ ಧ್ವಜ ಮೆರವಣಿಗೆ, ವಿಶ್ವ ದಾಖಲೆ ಹೊಸೆದ ಕನ್ನಡ ಅಭಿಮಾನ. ಎಸ್ ದಾವಣಗೆರೆಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಖಿಲ ಕರ್ನಾಟಕ ಕನ್ನಡ ಚಳವಳಿ ಕೇಂದ್ರ ಸಮಿತಿ ದಾವಣಗೆರೆ ಘಟಕದ ವತಿಯಿಂದ 7 ಕಿಲೋಮೀಟರ್ ಉದ್ದದ ಕನ್ನಡ ಧ್ವಜ ಮೆರವಣಿಗೆಗೆ ಇಂದು ಭವ್ಯವಾಗಿ ಜರುಗಿತು. ಈ ಧ್ವಜ ಮೆರವಣಿಗೆಗೆ ಲಂಡನ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲಾಗುವ ನಿರೀಕ್ಷೆ ವ್ಯಕ್ತವಾಗಿದೆ. ನಗರದ ಏಳು ಪ್ರಮುಖ ವೃತ್ತಗಳನ್ನು ಸುತ್ತಿ ಸಾಗಿದ ಈ ಮೆರವಣಿಗೆಯಲ್ಲಿ 15,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಹಾಗೂ ಸಾವಿರಾರು ಕನ್ನಡ ಅಭಿಮಾನಿಗಳು ಪಾಲ್ಗೊಂಡರು. ಧ್ವಜವನ್ನ ಸಿದ್ಧಪಡಿಸಲು 20 ದಿನಗಳ ಕಾಲ ಶ್ರಮಿಸಲಾಗಿದೆ. ಮೆರವಣಿಗೆಗೆ ಜಯದೇವ ವೃತ್ತದಲ್ಲಿ ಚಾಲನೆಯನ್ನ ನೀಡಲಾಯಿತು. ನಂತರ ಐಟಿಐ ಕಾಲೇಜ್ ವೃತ್ತ, ವಿದ್ಯಾನಗರ, ಗಾಂಧಿ ವೃತ್ತ, ಗುಂಡಿ ವೃತ್ತ, ಶಾರದಾಂಬ ದೇವಸ್ಥಾನ ವೃತ್ತ, ರಿಂಗ್ ರೋಡ್ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಪಿಬಿ ರಸ್ತೆ, ರೇಣುಕಾ ಮಂದಿರ, ಎವಿಕೆ ರಸ್ತೆ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಮತ್ತೆ ಜಯದೇವ ವೃತ್ತದಲ್ಲಿ ಮುಕ್ತಾಯವಾಯಿತು. ಮೆರವಣಿಗೆಯಲ್ಲಿ ಕನ್ನಡ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತೆ ಭುವನೇಶ್ವರಿ, ಇಮ್ಮಡಿ ಪುಲಕೇಶಿ, ಸಿದ್ಧಗಂಗಾ ಮಠ, ಗಾಜಿನ ಮನೆ, ಸಂತೆಬೆನ್ನೂರು ಪುಷ್ಕರಣಿ ಹಾಗೂ ಮಾಜಿ ಮುಖ್ಯಮಂತ್ರಿ ಜಿಎಚ್ ಪಟೇಲ್ ಅವರ ಸ್ತಬ್ಧ ಚಿತ್ರ ಸೇರಿದಂತೆ ಏಳು ಭವ್ಯ ದೃಶ್ಯಗಳು ಗಮನವನ್ನ ಸೆಳೆದಿದ್ದವು. ಈ ಕಾರ್ಯಕ್ರಮವನ್ನು ಶ್ರೀ ಮಹಾಂತೇಶಪ್ಪ ಹಾಸನಹಳ್ಳಿ ಅಧ್ಯಕ್ಷರು, ಮಂಜುನಾಥ್ ಬಡಿಗೇರ್ ಕಾರ್ಯದರ್ಶಿ, ಬಸವರಾಜಪ್ಪ ಗಂಗೂರು ಯುವ ಘಟಕ ಹಾಗೂ ಸಂಘಟನಾ ತಂಡ ಮುನ್ನಡೆಸಿತು. ನಗರವೇ ಇಂದು ಕೆಂಪು ಹಳದಿ ಬಣ್ಣದಲ್ಲಿ ಮಿನುಗಿದಂತಾಗಿದ್ದು, ದಾವಣಗೆರೆ ಕನ್ನಡ ವಿಶ್ವದಾಖಲೆ ಮೆರವಣಿಗೆಗೆ ಸಾಕ್ಷಿಯಾಗಿದೆ. Bureau report Devaraj K Nellihanklu, Prajapower TV, ದಾವಣಗೆರೆ.